ಅತ್ತೆ, ಪಾರ್ಥನ ಬಿಟ್ಟು ಬಂದ್ರ ಅಂಗನವಾಡಿಗೆ? ಹ್ಞೂ ಕಣೆ ಗಂಗ, ಬಿಟ್ಟು ಬಂದೆ. ಮಾತ್ರ ಒಂದಿಟ್ಟು ಬಾಯಿಗೆ ಬೀಗ ಹಾಕಿ ಕೂಕೊಂಡಿರ್ತಾನೆ ಕಣ್ ಗಂಗ. ನೀನ್ ಇದ್ದಿರ್ತಾಗ ಎಲ್ಲಾರ್ ತಗೂನು ಅದೇನ್ ಮಾತಾಡ್ತಂತೀಯ ಹಂಗೇನೆ, ಪುಡ್ಲಾ ಹೊಡಿತಾನೆ ಹಂಗೇನೆ, ಅಷ್ಟಿಷ್ಟು ಮಾತಾಡಲ್ ಕಣಮ್ ಗಂಗ. ತಿರ್ಗಾ ಹಂಗಂತೀಯ, ನಾನು ಅಂಗನವಾಡಿಗೆ ಹೇಳ್ಕೊಟ್ಟಿದ್ದೇನೆ ನಾ ಮರಿತಾನೆ. ಹ್ಞೂ ಹ್ಞೂ ಅಂಗನವಾಡಿಗೆ ಏನು ಒಂದು ಸಣ್ಣದು ಹೇಳ್ಕೊಟ್ರು ಅದು ನೆನ್ಪಿಕೊಂಡಿರ್ತಾನೆ ಕಣಮ್ಮ. ಹ್ಞೂ ಅತ್ತೆ, ನಾನು ನೋಡ್ತಿದ್ದೀನಿ, ನಮ್ತಾಗ ಮಾತ್ರ ಒಂದೀಟ್ ಹಂಗೆ ಬೈವಾಗಿರ್ತಾನೆ, ಇನ್ನು ಬೇರೆ ತಗ ಎಲ್ಲಾರ ತಗೂ ಸಖತ್ ಮಾತಾಡ್ತಾನೆ. ಹಾಂ, ಅಂಗನವಾಡಿಗೆ ಹೇಳ್ಕೊಟ್ಟಿದ್ದು ಮಾತ್ರ ಒಂದಿಷ್ಟು ಮರೆಯಲ್ಲ, ಏನು ಹೇಳ್ಕೊಟ್ರು ಅದು ನಂಗೆ ಚೆನ್ನಾಗಿ ನೆನ್ಪಿಕೊಂಡಿರ್ತಾನೆ. ನೆನಪಿನ ಪವರ್ ಚೆನ್ನಾಗೈತೆ ಅವನಿಗೆ. ಇಷ್ಟು ಮಾಡೋಣಮ್ಮ. ರವಿ ಎತ್ತಗೋದ ಭಟ್ರಿಗೆ ಹೇಳೋದ, ಅದು ಯಾತ ಕ್ಯಾಟ್ರಿನ್ ಅಂತಾರಲ್ಲ ಅದಕ್ಕೆ ಹೇಳೋದ, ಊಟಕ್ಕೆ ಏನು ಮಾಡಿದ್ರಮ್ಮ, ಯಾಕೆ ಮಾತಾಡ್ಕೊಂಡ್ರಿ? ನೋಡ್ರಿ ನಿಮ್ಮ ಮಗನೇ ಬಂದರು ಕೇಳ್ರಿ.
ಏನಮ್ಮ ಅದು?
ಅಪ್ಪ, ಭಟ್ರಿಗೆ ಯಾರಿಗಾನ ಹೇಳಿದ್ಯೋ ಇಲ್ವೋ ಗೃಹ ಪ್ರವೇಶಕ್ಕೆ ಅದ್ದೂರಿಯಾಗಿ ಮಾಡಲ್ಲ ಅಂತ ಹೇಳಿ ಈಗ ಊರಗಳವ್ರನ್ನಾದ್ರು ಕರಿತೀವಲ್ಲಪ್ಪ, ಅಕ್ಕಪಕ್ಕದವ್ರನ್ನ ನೆಂಟ್ರನ್ನ ಇಷ್ಟು ಅಂತ. ಏನಿಲ್ಲ ಅಂದರೂ ಒಂದು 100 ಜನ 150 ಜನ ಆಗ್ತಾರೆ. ಅವರಿಗೆ ಬಟರ್ ಮಿಕ್ಸ್ ಮಾಡಿಸ್ತೀಯಾ ಏನು ಅದು ಯಾತೋ ಇವಾಗ ಮನೆ ತಕ್ಕಿ ತಂದು ಕೊಡ್ತಾರಲ್ಲ ಅಂಥದ್ರಾಗ ಮಾಡಿಸ್ತೀಯಾ?
ಅಮ್ಮ, ಅವೆಲ್ಲ ಸಿಟಿಯಾಗ ಚೆನ್ನಾಗಿರ್ತಾವೆ ಕಣಮ್ಮ. ನಮಗೆ ಬಟ್ರ್ ಮಿಕ್ಸ್ ಮಾಡಿಸಿದ್ರೇ ನಮಗೂ ಒಂದಿಟ್ಟು ಉಳಿತೈತೆ.
ನಾನು ಅದೇ ಅಂದ್ಕೊಂಡೆ. ಅದೆಲ್ಲ ಸಿಟಿಯಾಗ ಚೆನ್ನಾಗಿರ್ತಾವತ್ತೆ, ಅಲ್ಲೆಲ್ಲ ಜಾಗ ಇರಲ್ಲ ಮಾಡೋಕ್ಕೆಲ್ಲನ, ಸುಮ್ಮನೆ ಯಾಕೆ ತೊಂದರೆ ಅಂತ ಹೇಳಿ ಹಂಗೆ ಮಾಡ್ತಾರೆ. ಇಲ್ಲಿ ನಮ್ಗೇನತ್ತೆ ಹಳ್ಳಿಗೆ ಮಸ್ತಾಗಿ ಜಾಗ ಐತೆ, ನೀರೈತೆ, ಅದಕ್ಕೇನೆ ನಾವು ಮನೆ ಮುಂದೆನೇ ಮಾಡ್ಸನ್ ಬಿಡ್ರಿ.
ಸರಿ, ಮತ್ತೆ ಅದೇನೇನು ಮಾಡಿಸ್ಬೇಕು ಅಂತ ನಾ ಲೀಸ್ಟ್ ಬರೀರಿ.
ಯಾಕೆ ಮಾಡ್ಸೋದಪ್ಪ? ಏನು ಪಾಯಸ ಮಾಡ್ಸೋದ, ಬೇಳೆ ಹಾಕ್ಸದ?
ಹಂಗೇನಮ್ಮ, ನೀವು ಹೆಣ್ಮಕ್ಳು ಯಾವ್ದು ಹೇಳಿದ್ರೆ ಅದನ್ನ ಹೇಳ್ತೀನಿ ಭಟ್ರಿಗೆ ನಾನು. ನೀವು ಬರ್ಕೊಟ್ಟಿದ್ದನ್ನು ರೇಷನ್ ತರ್ತೀನಿ.
ಇವಾಗೆಲ್ಲನ ಬೇಳೆನೇ ಎಲ್ಲ ಹಾಕೋದು, ಈಗೆಲ್ಲ ಪಾಯಸ ಎಲ್ಲಿ ಮಾಡಿಸ್ತಾರತೆ? ಪಾಯಸ ಮಾಡಿಸಿದ್ರು ಕೂಡ ಒಬ್ಬಟ್ಟಿನ ಜೊತೆಗೆ ಒಂದಿಟ್ಟು ಸೈಡಿಗೆ ಒಂದಿಟ್ಟು ಪಾಯಸ ಅಂತ ಒಂದೊಂದು ಸ್ವೀಟ್ ಎಕ್ಸ್ಟ್ರಾ ಹಾಕ್ತಾರೆ. ಇವಾಗೆಲ್ಲ ಒಬ್ಬಟ್ಟಿಲ್ಲದೆ ಯಾವ ಫಂಕ್ಷನ್ ಮಾಡಲ್ಲ ಅತ್ತೆ. ಅದು ಎಂಥ ಫಂಕ್ಷನ್ನೇ ಆಗಲಿ ಹೇಳು, ಸಣ್ಣದೇ ಒಂದು ನಾಮಕರಣನೂ ಆಗಲಿ ಹೇಳು, ಯಾತನ ಒಂದು ಎಂಗೇಜ್ಮೆಂಟ್ ಆಗಲಿ ಹೇಳು, ಪ್ರತಿಯೊಂದಕ್ಕೂ ನಮ್ಮ ಕಡೆಗೆ ಇವಾಗ ಹೋಳಿಗೆ ಊಟ ಇಲ್ಲದ್ದು ಯಾರು ಮಾಡ್ತಾರತ್ತೆ? ಹೋಳ್ಗೆನೇ ಹಾಕ್ಸನ್ ಬಿಡ್ರಿ.
ಸರಿ ಅಮ್ಮ, ಆಯಿತು, ನಿಮ್ಮ ಇಷ್ಟದಂತೆ ಆಗಲಿ, ಹೋಳ್ಗೆ ಊಟನೇ ಮಾಡ್ಸೋಣ. ಎಷ್ಟು ಬೇಕು ಏನು ಅಂತ ಎಲ್ಲ ಲೀಸ್ಟ್ ಬರೀರಿ.
ಅಲ್ಲಪ್ಪ, ಅದು ಲೀಸ್ಟು ನಮ್ಮನ್ನು ಕೇಳಿದ್ರು ಗೊತ್ತಾಗಲ್ಲ ಕಣ ರವಿ. ಹಂಗೂ ಭಟ್ರು ತಕ ಹೋಗ್ತೀಯಲ್ಲ, ಆ ಭಟ್ರಿಗೆ ಇಷ್ಟು ಜನಕ್ಕೆ ಊಟ ಅಂತ ಹೇಳಿದ್ರೆ ಆಯಪ್ಪನೇ ಹೇಳ್ತಾನೆ. ಈಗ ಒಂದು 100 ಜನ 150 ಜನ ಅಂತ ನಾವು ಲೆಕ್ಕ ಹಾಕೊಂಡ್ರೆ ಅಷ್ಟು ಜನಕ್ಕೆ ಎಷ್ಟು ಬೇಳೆ ಬೇಕು, ಬೆಲ್ಲ ಬೇಕು, ಮೈದಾ ಬೇಕು ಅಂತೆಲ್ಲ ಆಯಪ್ಪನೇ ಹೇಳ್ತಾನಪ್ಪ ಭಟ್ರು. ಅಷ್ಟು ಜನಕ್ಕೆ ಎಷ್ಟು ಅಕ್ಕಿ ಬೇಕು, ತರಕಾರಿ ಎಷ್ಟು ಬೇಕು, ಈರುಳ್ಳಿ ಬೆಳ್ಳುಳ್ಳಿ ಎಷ್ಟು ಬೇಕು ಎಲ್ಲ ಹೇಳ್ತಾನೆ ಅಯ್ಯಪ್ಪ. ನೀನು ಅಯ್ಯಪ್ಪನ ತಕ ಹೋದ್ರೆ ಅರ್ಥ ಆಗುತ್ತೆ. ಇನ್ನು ಸಣ್ಣ ಪುಟ್ಟವು ನಾವೆಲ್ಲ ಲೀಸ್ಟ್ ಮಾಡಿ ಕೊಡ್ತೀವಪ್ಪ. ಮತ್ತೆ ಭಟ್ರಿಗೆ ಹೇಳ್ತೀವಲ್ಲ, ಅವರೇ ಹೇಳ್ತಾರೆ. 100 ಜನಕ್ಕೆ ಅಂದ್ರೆ 100 ಜನ 100 ಹೋಳಿಗೆ, ಮನೆಗೆ ಏನಿಲ್ಲ ಅಂದರೂ ಒಂದು 50 ಬೇಕು, ಒಂದು 150 ಹೋಳಿಗೆ ಅಂತೂ ಬೇಕೇ ಬೇಕು. 150 ಹೋಳಿಗೆಗೆ ಎಷ್ಟು ಬೇಳೆ ಬೇಕು ಅಂತ ಕೇಳಿದ್ರೆ ಅವರೇ ಹೇಳ್ತಾರೆ ಕಣ್ರಿ. ಏನೋ ಮಾತಾಡ್ತಾ ಇದ್ದೀರಾ ಎಲ್ಲರೂ ಸೇರ್ಕೊಂಡು?
ಏನು ಪ್ರೇಮ, ಹೆಂಗಿದ್ಯಮ್ಮ? ಹುಷಾರಿಲ್ಲ ಅಂತ ಹೇಳಿದರು.
ಹ್ಞೂ ಅಣ್ಣ, ಇವಾಗೂ ಹಂಗೇನೆ, ಏನು ಮಾಡೋಣ, ಜಾಸ್ತಿ ವಾಂತಿ ಆಗ್ತೈತಣ್ಣ. ಅದಕ್ಕೆ ಅಮ್ಮಯ್ಯ ಮನೆ ಕೆಣಿತಾಗೆ ಏನು ಮನೆ ಕೆಂತೀಯಾ, ಹಂಗಿದ್ರೆ ಇನ್ನೂ ಜಾಸ್ತಿ ಇದಾಗುತ್ತೆ, ಒಂದು ಕ್ಷಣ ಹೋಗಂಗೆ ನಿಮ್ಮ ಅಣ್ಣವ್ರ ಮನೆ ಕಡೆಕನ ಹೋಗಿ ಬರೋಗಂತ ಎಬ್ಬರಿಸಿ ಕಳಿಸ್ತು. ಅದಕ್ಕೆ ಈಗಿನ್ನೂ ಮುಖ ತೊಳ್ಕೊಂಡು ಇತ್ತಾಗ ಬಂದೆ. ಒಂದು ಸ್ವಲ್ಪ ತಂಗೆ ಓಡಾಡ್ಕೊಂಡು ಇದ್ರೆ ಅತ್ತ ಇದಾಗುತ್ತೇನೋ ಫ್ರೆಶ್ ಗಾಳಿಗೋಸ್ಕರ ಅಂತ ಹಿಂಗೆ ಬಂದೆ.
ಅದಾಯ್ತು ಹೇಳು, ಅವಾಗವಾಗ ಅತ್ತಾಗಿತ್ತ ಓಡಾಡ್ಕೊಂಡಿರು. ಅದು ವಾಂತಿ ಬರ್ತೈತೆ, ನನಗೇನು ತಿಂಬಕ್ಕಾಗಲ್ಲ ಅಂಬಂದು ನನ್ನ ಮನ್ಸುಗಳಿಂದ ತೆಗ್ದಾಕ್ಬಿಡು. ಚೆನ್ನಾಗಿದ್ದೀನಿ, ನನಗೇನು ಆಗಿಲ್ಲ ಅಂತ ಧೈರ್ಯವಾಗಿರಮ್ಮ, ಏನಾಗಲ್ಲ. ನೀನು ಹಿಂಗೆ ಯಾವಾಗೂ ತಿಂದಂಗೆ ಉಣ್ದಂಗೆ ಇದ್ದರೆ ಒಳಗಿರೋ ನನ್ನ ಅಳಿಯನೋ ಸೊಸೆನೋ ಏನಾಗ್ಬೇಕು ಹೇಳು? ಅವ್ರಿಗೆ ಎಲ್ಲಿಂದ ಬರ್ಬೇಕು ಶಕ್ತಿ? ಉಂಡ್ಕೊಂಡು ತಿನ್ಕೊಂಡು ಇರಮ್ಮ ಪ್ರೇಮ, ಹೆದರಿಕೆ ಬೇಡ. ನೀನು ಚೆನ್ನಾಗಿರ್ಬೇಕು, ಒಳಗಿರೋ ನನ್ನ ಅಳಿಯನೋ ಸೊಸೆನೋ ಯಾರೋ ಗೊತ್ತಿಲ್ಲ, ಅವರು ಚೆನ್ನಾಗಿರ್ಬೇಕು.
ಅದಕ್ಕೆ ಅಣ್ಣ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಅದ್ರ ಬಗ್ಗೆನೋ ಮಾತಾಡ್ತಿದ್ರಿ? ಏನಿಲ್ಲ ಕಣೆ, ಗೃಹ ಪ್ರವೇಶಕ್ಕೆ ಏನೇನೋ ಲೀಸ್ಟ್ ಬರೆಯೋಣ, ಭಟ್ರಿ ಏನು ಯಾವುದು ಬಗ್ಗೆ ಎಷ್ಟು ಬೇಕು ಅಂತ ಮಾತಾಡ್ತಿದ್ವಿ. ಹೋಳಿಗೆ ಊಟದ ಬಗ್ಗೆನಾ?
ಸರಿ, ಹೋಳ್ಗೆ ಏನೋ ಮಾಡಿಸ್ತೀವಿ, ಹೋಳ್ಗೆಗೆ ಒಂದು ಸಾರು ಬರ್ತೈತೆ, ಹೋಳ್ಗೆ ಸಾರು. ಇನ್ನೇನು ಅನ್ನ ಮಾಡೇ ಮಾಡ್ತೀವಿ. ಪಕ್ಕಕ್ಕೆ ಸೈಡ್ ಡಿಶ್ಶಿಗೆ ಏನು ಬೇಕು?
ಇನ್ನೇನ್ರಿ, ಹಪ್ಪಳ ಇರ್ತೈತೆ, ಬೋಂಡ ಇರ್ತೈತೆ, ಇಡಿಗೆ ಕಡಲೆಕಾಳು ಪಲ್ಯ, ಒಂದು ಕೋಸಂಬರಿ, ಒಂದು ತರಕಾರಿ ಪಲ್ಯ ಬೇಕಂದ್ರೆ ಮಾಡ್ಸೋಣ, ಇಲ್ಲಾಂದ್ರೆ ಬೇಡ. ದಪ್ಪನಾಗ ಮಾಡಿಸಿದ್ರೆ ಐಟಮ್ಸು ಖಾಲಿ ಆಗಲ್ಲ ದೊಡಮ್ಮ, ಎಲ್ಲ ಹಂಗೆ ಮಿಕ್ಕುತ್ತೆ. ಒಂದೀಟು ಕೆಲವೊಂದು ಐಟಮ್ ಇದ್ರು ಒಂದು 3-4 ಐಟಮ್ ಹೊಟ್ಟೆ ತುಂಬ ತಿಂತಾರೆ, ಎಲ್ಲ ಖಾಲಿ ಮಾಡ್ತಾರೆ. ನೀನು ಜಾಸ್ತಿ ಐಟಮ್ಸ್ ಹಾಕಿದ್ರೆ ಎಲ್ಲ ಹಂಗೆ ಬಿಟ್ಕೊಂಡು ಎದ್ದಾಡ್ತಾರೆ. ಅದೇನಪ್ಪ ನೋಡು, ಇನ್ನೇನು ಹೋಳಿಗೆ ಇರ್ತೈತೆ, ಬೋಂಡ, ಹಪ್ಪಳ, ಪಕ್ಕು ಕೋಸಂಬರಿ, ಸೊಂಡಿಗೆ ಒಂದು ಯಾವ್ದಾನ ಒಂದು ಪಲ್ಯ, ಕಾಬೂಲ್ ಕಡಲೆ ಪಲ್ಯ, ಕಾಳಿಂದು ಹಂಗೆ ಒಂದು ಪಲಾವ್ ಐಟಮು, ಹೋಳಿಗೆ ತಿಂದಾದ್ಮೇಲೆ ರೈಸ್ ಐಟಮ್ ಯಾತನೋ ಒಂದು ಪಲಾವೋ ಪುಳಿಯೋಗರೆನೋ ಯಾವುದೋ ಒಂದು ಕೊಟ್ರಾಯ್ತು. ಆಮೇಲೆ ಅನ್ನ ಸಾರು, ಅದಕ್ಕೊಂದಿಷ್ಟು ಮಜ್ಜಿಗೆ, ಇನ್ನೇನು ಆತಲ್ಲ ಸಾಕಲ್ಲ ಆಯ್ತಲ್ಲ ಅಂತೀಯಲ್ಲ ಅದಕ್ಕೆ. ಅದು ಕೂಡ ಎಷ್ಟೊಂದು ಆಯ್ತು ಗೊತ್ತಾ, ಮದುವೆ ಊಟದ ಥರನೇ ಆಯಿತು. ಅಷ್ಟು ಇಲ್ದಲೆ ಇವಾಗ ಯಾರು ಯಾಕೆ ಮಾಡಿಸ್ತಾರೆ ಹೇಳು ಪ್ರೇಮ? ಏನಿಲ್ಲ ಅಂದ್ರೂ ಸೈಡಿಗೆ ಇಷ್ಟು ಇದ್ದೇ ಇರ್ತಾವಮ್ಮ, ಹಪ್ಳ, ಬೋಂಡ, ಇಲ್ಲ ಬೋಂಡನ ಇಲ್ಲ ವಡೆನ ಯಾವುದೋ ಒಂದು ಹಾಕ್ತಾರೆ. ಕೋಸಂಬರಿ ಅಂತೂ ಇದ್ದೇ ಇರ್ತೈತೆ, ಒಂದು ಯಾವ್ದಾನ ಪಕ್ಕೋಕೆ ಒಂದು ಪಲ್ಯ ಇರ್ತೈತೆ, ಅದು ಕಾಳಿಂದೋ ತರಕಾರಿಂದೋ ಯಾವುದೋ ಒಂದು. ಇನ್ನೇನು ಒಂದು ಯಾವ್ದಾದ್ರು ಒಂದು ರೈಸ್ ಐಟಮ್ ಸಿಕ್ಕೇ ಇಕ್ತಾರೆ, ಚಿತ್ರಾನ್ನನೋ ಇಲ್ಲ ಪುಳಿಯೋಗರೆನೋ ಪಲಾವು, ಇವಾಗೆಲ್ಲ ಗೀ ರೈಸ ಪಾ ರೈಸ ಮದುವೆಗಳಿಗೆ ಕೊಡ್ತಾರಲ್ಲ ಅಂಥದ್ದು ಯಾವ್ದಾನ ಒಂದು ಇಕ್ತಾರೆ.
ನೀನು ಮದುವೆ ಲೆಕ್ಕಾಚಾರಕ್ಕೆಲ್ಲ ಇಕ್ಕೊಂಡ್ರೆ ಪೂರಿ ಸಾಗು ಅಂತ ಎಲ್ಲ ಹೇಳ್ತೀರ, ಅಷ್ಟೇ ಸಾಕು ಹೇಳಿ. ಇವಾಗ ಇಷ್ಟು ಹೇಳಿದ್ರಲ್ಲ ಅಷ್ಟೇ ಸಾಕು. ಅಷ್ಟಕ್ಕೇ ಹೋಗಿ ಭಟ್ರನ್ನ ಕೇಳ್ತೀನಿ, 100 ಜನಕ್ಕೆ ಎಷ್ಟಾಗುತ್ತೆ ಏನು ಅಂತ.
ಬರೋರು 100 ಜನ, ಇನ್ನು ಒಂದು 150 ಹೋಳಿಗೆ ಅಂತ ಹೇಳ್ರಿ. ಬಂದಾರ ಒಂದು ಎರಡು ತಗೊಂಡು ಹೋಗ್ತಿರ್ತಾರೆ, 150 ಹೋಳಿಗೆ ಅಂತ ಹೇಳಪ್ಪ.
ಅಯ್ಯ ನಂಬರ್ ಕೊಟ್ಟಿತ್ತು ಕಣಮ್ಮ. ಆ ನಂಬರು ಸಕ್ರದವರು ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಫೋನ್ ಮಾಡಪ್ಪ, ಧರ್ಮಪುರದಾಗ ಸಿಗ್ತಾನೆ ಅಯ್ಯಪ್ಪ ಯಾವಾಗೂ ಅಂತಾನ, ಅಲ್ಲಿಗೆ ಹೋಗಿ ಬರ್ತೀನಿ. ಹಾಗೇನೆ ಕಂಡ್ಕೊಂಡು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬೇಕು ಅಂತ ಬರೆಸ್ಕೊಂಡು ರೇಷನ್ ತರ್ತೀನಿ. ನಿಮ್ಗಿನ್ನೂ ಯಾತನ ಬೇಕಂದರೆ ವಾಟ್ಸಪ್ ಮಾಡಿ ಗಂಗಾ.
ಅಪ್ಪ ಆಯ್ತು ಹೇಳು, ಅವ್ರೇನು ಬರ್ಕೊಡ್ತಾರೆ ನೋಡು, ನಾವು ಮನೆಗಿಲ್ಲದ ಯಾತನ ಈಟ ಓಟ ಯಾತನ ಬರ್ಕೊಟ್ಟು ಬರೆದು ಗಂಗ ನಿನಗೆ ಕಳಿಸ್ತಾಳೆ ಹೇಳು. ಬರ್ಲೇನ್ರಿ ನಿಮ್ಮ ಜೊತೆಗೆ? ರೇಷನ್ ಎಲ್ಲ ತರೋಕೆ ಬೇಕಾಗುತ್ತೇನೋ?
ಯಾಕೆ ಕಷ್ಟ, ನಾನೆಲ್ಲ ತಗೊಂಬರ್ತೀನಿ ಬಿಡು, ಬೇಕಾದ್ರೆ ಅಪ್ಪ ಹಿಂಗೆ ಕರ್ಕೊಂಡು ಹೋಗ್ತೀನಿ.
ಆಯ್ತು ಹಂಗೆ ಮಾಡಿ
ಕಣೋ, ರೆಸ್ಟ್ ತಗ.
ಜಾಸ್ತಿ ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಹಂಗೂ ಏನಾದರೂ ತೊಂದರೆ ಆದರೆ ಹೇಳು, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ.
ಏನಾಯಿತು ತಿಂದೆ ಪ್ರೇಮ? ಅಯ್ಯೋ ಅಮ್ಮ ಯಾತನೋ ಉಳ್ಸೊಪ್ಪು ಅನ್ನ ಮುದ್ದೆ ಮಾಡಿತ್ತು, ಚೆನ್ನಾಗೇ ಐತೆ. ಆದರೆ ನನಗೆ ಯಾಕೋನೋ ಏನು ಉಣ್ಣಕ್ಕೂ ಸರ್ ಬರಲ್ಲ ಅದಕ್ಕೆ. ಅದಕ್ಕೆ ನೀವು ಯಾಕೆ ಮಾಡಿದ್ರ ಅಂತ ಬಂದೈತೆ ಹಾಗೆ. ಯಾಕೆ ಮಾಡೋಣಮ್ಮ? ಹ್ಞೂ, ಒಂದೆರಡು ಕ್ಯಾರೆಟು ಬೀನ್ಸ್ ಇದ್ವು, ಹಾಕಿ ಪಲಾವ್ ಮಾಡಿದ್ನಿ. ಹೌದೇನು ದೊಡಮ್ಮ, ಪಲಾವ್ ಐತೆ ಖಾಲಿ ಆತ? ಸ್ವಲ್ಪ ಐತೆ ಕಣೆ, ನಿನಗೆ ತಿನ್ನೋ ಅಷ್ಟು ಐತೆ. ಮತ್ತೆ ಅದೇ ಒಂದು ಸ್ವಲ್ಪ ಕೊಡಿ ಅತ್ತಿಗೆ, ತಿಂತೀನಿ. ಅದಾದರೂ ಒಗ್ಗುತ್ತಾ ಇಲ್ಲ ನೋಡ್ತೀನಿ. ನಾನೇ ಹೋಗಿ ಅಡುಗೆ ಮನೆಗೆ ತಗೊಬಂದು ಕೊಡ್ತೀನಿ ಕೂಕ. ಅಣ್ಣ ಫೋನ್ ಮಾಡಿದ್ನೇನೆ? ದಿನ ಮಾಡ್ತಿರ್ತಾರೆ ಅತ್ತಿಗೆ, ಬರ್ತಾರೆ, ನಾಳೆ ಬರ್ತೀನಿ ಅಂತ ಹೇಳಿದರು. ನಾವು ಫೋನ್ ಮಾಡಿದ್ವಿ, ಬರ್ತೀನಿ ಪ್ರೇಮನ್ ನೋಡಬೇಕು, ಅವಾಗ 2-3 ದಿನ ಆಯಿತು ಊರಿಗೆ, ಅವಳು ಹೋದ್ಮೇಲೆ ಹೆಂಗೆ ಏನು ಅಂತ ವಿಚಾರಿಸ್ಕೊಂಡ್ಲೇ ಇಲ್ಲ, ಬರ್ತೀನಿ ಸ್ವಲ್ಪ ಕೆಲಸ ಐತೆ ಅಂತ ಹೇಳಿದ್ನಮ್ಮ. ಏನಾದರೂ ನಿಮ್ಮ ಮನೆಗೆ ಮಾಡಿದ್ದು ಇಷ್ಟ ಆಗಲಿಲ್ಲ ಅಂದರೆ ಇಲ್ಲಿಗೆ ಬಾರೆ, ಅದಕ್ಕೂ ಸಂಕೋಚ ಇಕ್ಕೆ ಬೇಡ, ಇದು ನಿನ್ನ ತವ್ರ ಮನೆನೇ ಅನ್ಕ, ತವ್ರ ಮನೆ ಅಂತಲೇ ತಿಳ್ಕೊಂಡಿರೋದು. ಸರಿ ಆಯಿತು, ನನಗೊಂದು ಸ್ವಲ್ಪ ಬಟ್ಟೆ ಮಡ್ಚೋವಿದಾವಮ್ಮ, ಮಡಿಸ್ತೀನಿ ಕೂಕೊಂಡು. ನಿನಗೆ ನಿಮ್ಮ ದೊಡ್ಡಮ್ಮ ತಂದು ಕೊಡ್ತೈತೆ ತಿನ್ನು. ಒಂದಿಷ್ಟು ಲೀಸ್ಟ್ ಬರೆಯೋದೈತೆ, ಬರೆದು ನಿಮ್ಮ ಅಣ್ಣಗೆ ವಾಟ್ಸಪ್ ಮಾಡ್ತೀನಿ. ಸರಿ ಅತ್ತಿಗೆ ಆಯಿತು. ಇಲ್ಲಿದ್ದರೆ ನಮ್ಮಮ್ಮಯ್ಯ ಒಂದು ಸ್ವಲ್ಪ ಹೊತ್ತು ಬಿಡ್ದಂಗೆ ವಾಂತಿ ಮಾಡ್ಕೊಂಡಂಗೆಲ್ಲನ ಹಂಗೆ ಇರಬಾರ್ದು, ಬಸ್ರಂಗ್ಸ್ ಅಂತ ಏನಾದರೂ ಒಂದು ಮಾಡ್ಕೊಡ್ತೈತೆ. ಜ್ಯೂಸು, ನಿಂಬೆಹಣ್ಣಿನ ಜ್ಯೂಸು, ಇಲ್ಲ ಹೊಸು ಕಿತ್ಳೆಹಣ್ಣು ತಂದಿಕ್ಕೈತೆ, ಕಿತ್ಳೆಹಣ್ಣಿನ ಜ್ಯೂಸ ಏನಾದರೂ ಒಂದು ಮಾಡ್ತಿರ್ತೈತೆ. ನನ್ನನ್ನು ಬಿಡೋದೇ ಇಲ್ಲ. ಅದೇ ಅಲ್ಲಾಗಿದ್ರೆ ನಮ್ಮ ಅತ್ತೆ ಒಂದು ದಿನಕ್ಕೂ ಒಂದಿನ ಒಂದು ಲೋಟ ನೀರು ಕುಡಿತೀಯೇನೆ ಅಂತ ಕೇಳಿಲ್ಲ, ಅಷ್ಟು ವಾಂತಿ ಮಾಡ್ಕೊಂಡ್ರು. ಅಷ್ಟೇ ಅಲ್ವೇ ತಾಯಿಯವ್ರಿಗೂ ಅತ್ತೆಯವ್ರಿಗೂ ಇರೋ ಡಿಫ್ರೆನ್ಸು. ವಾಂತಿ ಮಾಡ್ಕೊಂಬಂದು ನೋಡಿ ನಮ್ಮ ಅಮ್ಮಗೆ ಒಂದು ಸರಿ ವಾಂತಿ ಮಾಡ್ಕೊಂಡ್ರೆ ಹಂಗೆ ಜೀವ ಹೋಗಿ ಬಂದಂಗೆ ಆಗುತ್ತೆ ಅಂತನ ಎಷ್ಟು ಹಂಗೆ ನೊಂದ್ಕೊಂತಾಳೆ. ನಮ್ಮ ಅತ್ತೆಗೆ ಆ ಮನಸ್ಥಿತಿನೇ ಇಲ್ಲೇನಪ್ಪ ಹಂಗೇನೆ. ಕೊಲ್ಲಾಗಬೇಕಿತ್ತಲ್ಲ ನಮ್ಮ ಅತ್ತೆ. ಹೋಗ್ಲಿ ಬಿಡು, ಯಾಕೆ ಸುಮ್ಮನೆ ಬೈಕೊಂಬದು. ಇವಾಗ ಅವ್ರು ನೆನೆಸ್ಕೊಂಡ್ರೂ ನನಗೆ BP rice ಆಗಿಬಿಡುತ್ತೆ.